ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಒತ್ತಾಯಿಸಿ ಸಿಐಟಿಯು ಸಂಸದರ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ.
ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ?
ಆಹಾರ, ಆರೋಗ್ಯ, ಶಿಕ್ಷಣಕ್ಕಾಗಿರುವ ಯೋಜನೆಗಳನ್ನು ಕಾಯಂ ಮಾಡುವ ಮುಖಾಂತರ ಈ ಹಕ್ಕುಗಳನ್ನು ಸಾರ್ವತ್ರೀಕರಣಗೊಳಿಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ರಾಜ್ಯ ಅಂಗನವಾಡಿ ನೌಕರರ ಸಂಘದ ಪದಾಧಿಕಾರಿಗಳು ಸಂಸದರ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಈ ವೇಳೆ ಲತಾಬಾಯಿ ಮಾತನಾಡಿ, ಭಾರತೀಯ ಕಾರ್ಮಿಕ ಸಮ್ಮೇಳನ ಶಿಫಾರಸಿನಂತೆ ಈ ಯೋಜನೆಗಳಲ್ಲಿ ದುಡಿಯುತ್ತಿರುವ ಸಿಬ್ಬಂದಿಗಳು ಸೇರಿದಂತೆ 1 ಕೋಟಿ ನೌಕರರಿಗೆ ಕನಿಷ್ಠ ವೇತನ, ನಿವೃತ್ತಿ ಸೌಲಭ್ಯಗಳನ್ನು ಕೊಟ್ಟು ನೌಕರರು ಎಂದು ಪರಿಗಣಿಸಬೇಕು. 3ರಿಂದ 6 ವರ್ಷದೊಳಗಿನ ಮಕ್ಕಳಿಗೆ ಉಚಿತ, ಕಡ್ಡಾಯ ಮತ್ತು ಸಾರ್ವತ್ರಿಕವಾಗಿ ಪೂರ್ವ ಪ್ರಾಥಮಿಕ ಶಿಕ್ಷಣವನ್ನು ಅಂಗನವಾಡಿ ಕೇಂದ್ರಗಳಲ್ಲಿಯೇ ಕೊಡಲು ಕಾನೂನು ರೂಪಿಸಬೇಕು. 49 ವರ್ಷಗಳಿಂದ ದುಡಿಯುತ್ತಿರುವ ಅಂಗನವಾಡಿ ನೌಕರರಿಗೆ, 21 ವರ್ಷಗಳಿಂದ ದುಡಿಯುವ ಬಿಸಿಯೂಟ ನೌಕರರಿಗೆ, ಆಶಾ ಮತ್ತು ಇತರೆ ಸಿಬ್ಬಂದಿಗಳಿಗೆ 31,000 ಕನಿಷ್ಠ ವೇತನ, ನಿವೃತ್ತಿ ಸೌಲಭ್ಯಗಳನ್ನು, ಕನಿಷ್ಠ 10,000 ಪಿಂಚಣಿ ಕೊಡಬೇಕು. ಈ ಯೋಜನೆಗಳಲ್ಲಿ ದುಡಿಯುವ ಗುತ್ತಿಗೆ, ಒಳಗುತ್ತಿಗೆ ಮತ್ತು ಹೊರಗುತ್ತಿಗೆ ನೌಕರರನ್ನು ಕಾಯಂ ಮಾಡಿ ಸಮಾನ ಕೆಲಸಕ್ಕೆ ಸಮಾನ ವೇತನ ಜಾರಿ ಮಾಡಬೇಕು ಎಂದು ಒತ್ತಾಯಿಸಿದರು. ಎಲ್ಲ ಅಂಗನವಾಡಿ ನೌಕರರನ್ನು ಉದ್ಯೋಗಸ್ಥರೆಂದು ಪರಿಗಣಿಸಿ ಗ್ರ್ಯಾಚ್ಯುಟಿ ಕಾಯ್ದೆಯನ್ನು ದೇಶದೆಲ್ಲೆಡೆ ಜಾರಿ ಮಾಡಬೇಕು. 29 ಕಾರ್ಮಿಕ ಕಾನೂನುಗಳ ಸಂಹಿತೆಗಳಾಗಿ ಮಾಡಿರುವುದನ್ನು ಕೈಬಿಟ್ಟು ಕಾರ್ಮಿಕ ಪರವಾದ ನೀತಿಗಳನ್ನು ಜಾರಿ ಮಾಡಬೇಕೆಂದು ಒತ್ತಾಯಿಸಿದರು. ಪ್ರತಿಭಟನೆಯಲ್ಲಿ ಡಿ ಲತಾ, ಸುವರ್ಣ, ಆಶಾ, ವೀಣಮ್ಮ, ದೇವಿರಮ್ಮ, ಸುಧಮ್ಮ ಮತ್ತಿತರರು ಇದ್ದರು.
ಅಂಗನವಾಡಿ ಕಾರ್ಯಕರ್ತೆಯಾಗಿ ICDS ಯೋಜನೆಯಲ್ಲಿ ಕೆಲಸ ಮಾಡಿ ನಾವು 49 ವರ್ಷದಿಂದ ದುಡಿತಾ ಇದ್ದೀವಿ. ಈ ಸ್ಕೀಮನ್ನು ಇದು ಇವಾಗ ಖಾಸಗೀಕರಣ ಮಾಡಬೇಕು ಅಂತ ಹೊರಟಿದೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರ. ಅದಕ್ಕೆ ನಾವು ಯಾವುದೇ ಕಾರಣದಿಂದ ಖಾಸಗೀಕರಣ ಮಾಡೋದಕ್ಕೆ ಬಿಡೋದಿಲ್ಲ. ICDS ಅಲ್ಲಿ ದುಡಿತಾ ಇರೋ ಅಂಗನವಾಡಿ ನೌಕರರಿಗೆ ಫಸ್ಟು ಕೇಂದ್ರ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗಲಿ ನಮಗೆ ನ್ಯಾಯ ಕೊಡಬೇಕು. ಕೇಂದ್ರ ಸರ್ಕಾರದ ಅನುದಾನ ಹಂತ ಹಂತವಾಗಿ ಏನು ಕಡಿತಗೊಳಿಸಿದ್ದಾರೆ, ಅದನ್ನು ಬಿಡುಗಡೆಗೊಳಿಸಬೇಕು. ಈ ತಕ್ಷಣದಲ್ಲೇ ಬಿಡುಗಡೆಗೊಳಿಸಬೇಕು. ಹಾಗೆ ರಾಜ್ಯ ಸರ್ಕಾರದ ಕೆಲವು ಸ್ಕೀಮ್ಗಳ ನೌಕರರನ್ನು ಈಗ ಕಡೆಗಣಿಸ್ತಾ ಇರೋದನ್ನು, ನಮ್ಮನ್ನು ಆದ್ಯತೆ ಮೇರೆಗೆ ಪ್ರಮೋಷನ್ಗಳು ಅಥವಾ ನಮ್ಮ ಸೇವಾ ಸವಲತ್ತುಗಳು ಹಾಗೂ ESI, PS ಎಲ್ಲ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸೇರಿಬಿಟ್ಟು ಕೋರ್ಟ್ ಏನು ಸುಪ್ರೀಂ ಕೋರ್ಟ್ ಆದೇಶ ನೀಡಿದೆ ನಮಗೆ ಕಾಯಂ ಮಾಡಬೇಕು ಅಂತೇಳಿ, ನಮ್ಮ ಸೇವೆಗಳು ಕಾಯಂ ಮಾಡಬೇಕು ಅಂತೇಳಿ ಕೋರ್ಟ್ ಆದೇಶ ಕೊಟ್ಟರು ಸಹ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಯಾಕೆ ಕಾಯಂ ಮಾಡ್ತಿಲ್ಲ? ನಮ್ಮ ಕೆಲಸ ಪ್ರತಿ ಒಂದು ಕೆಳ ಹಂತದ ಕಾರ್ಯಕರ್ತೆಯಾಗಿ ಪ್ರತಿಯೊಂದು ಹಳ್ಳಿಯಿಂದ ನಾವು ಡೆಲ್ಲಿವರೆಗೂ ನಮ್ಮ ವರದಿಗಳು, ನಮ್ಮ ಕೆಲಸಗಳನ್ನು ಸಬ್ಮಿಟ್ ಮಾಡ್ತೀವಿ. ಈ ಕ್ಷಣ ಅಂದರೆ ಈ ಕ್ಷಣನೇ ಸಬ್ಮಿಟ್ ಮಾಡ್ತೀವಿ. ಆದರೆ ಸರ್ಕಾರ ಕೊಡೋದ್ರಲ್ಲಿ ನಮಗೆ ವೇತನ ಅಂತೇಳಿ ಪರಿಷ್ಕರಣೆ ಮಾಡಿಬಿಟ್ಟು ವೇತನ ಅಂತೇಳಿ ಬಿಡುಗಡೆ ಮಾಡಬೇಕು. ಕೇಂದ್ರ ಸರ್ಕಾರ ವೇತನ ಅಂತ ಬಿಡುಗಡೆ ಮಾಡೋವರೆಗೂ ನಾವು ಬಿಡೋದಿಲ್ಲ. ನಮ್ಮ ಸೇವೆ ಕಾಯಂ ಮಾಡಬೇಕು. 49 ವರ್ಷ ದುಡ್ದಿರೋ ಅಂತ ಇವತ್ತು ನೌಕರರು ನಿವೃತ್ತಿಯಾಗಿ ಹೋಗ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಗ್ರಾಜ್ಯುಟಿ ಆದೇಶ ಕೊಟ್ಟರು ಇದುವರೆಗೂ ಹಣ ಬಿಡುಗಡೆ ಮಾಡಲಿಲ್ಲ. ಮೊಟ್ಟೆ ಮತ್ತು ತರಕಾರಿಗಳನ್ನು ನಮಗೆ ಕೈಯಿಂದ ದುಡ್ಡು ಕೊಟ್ಟು ಖರೀದಿ ಮಾಡಿ ನಾವು ಮಾಡಿದ ಮೇಲೆ ನಂತರ 3 ತಿಂಗಳು 2 ತಿಂಗಳ ನಂತರ ಇವರು ನಮಗೆ ದುಡ್ಡು ಹಾಕ್ತಿದ್ದಾರೆ. ಅದು ಹಾಕ್ಬಾರ್ದು, ಅಡ್ವಾನ್ಸ್ ಬಿಲ್ ಹಾಕಬೇಕು. ಆಮೇಲೆ ನಮಗೆ 10,000 ಇವತ್ತು ಹೆಚ್ಚಾಗ್ತಿರೋ ದರ ಏನು ಬೆಲೆ ಏರಿಕೆಯಲ್ಲಿ ನಮಗೆ 10,000 ಗೌರವಧನ ಅಂತ ಏನು ಕೊಡ್ತಾ ಇದೆ, ಗೌರವಧನನ ಈ ತಕ್ಷಣಕ್ಕೆ ಕೈ ಬಿಡಬೇಕು. 21,000ದಿಂದ 31,000 ತನಕ ನಮಗೆ ಗೌರವಧನ ಬೇಡ, ನಮಗೆ ವೇತನ ಅಂತ ಪರಿಷ್ಕರಣೆ ಮಾಡಿಬಿಟ್ಟು ನಮಗೆ ವೇತನ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾವು MP ಕಚೇರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ. ಅದೇ ರೀತಿಯಾಗಿ ನಿವೃತ್ತಿ ಹೊಂದಿರೋ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಸಹಾಯಕಿಯರಿಗೆ ಏನು ಪಿಂಚಣಿ, ಕಾಯಂ ಪಿಂಚಣಿ ಒಂದು ತಕ್ಷಣದಲ್ಲಿ ಜಾರಿಗೊಳಿಸ್ಬೇಕು. 60 ವರ್ಷ ತನಕ ನಾವು ದುಡಿದ್ಬಿಟ್ಟು ಮನೆಗೆ ಹೋಗಿ ಏನು ಭಿಕ್ಷಾ ಬೇಡ ತಿನ್ಬೇಕಾ? 60 ವರ್ಷ ತನಕ ನಾವು ಇಲಾಖೆ ಕೆಲಸ ಮಾಡ್ತೀವಿ, ಇಲಾಖೆ ಥರ ಕೆಲಸಗಳು ಮಾಡ್ತೀವಿ. ಶಾಲಾ ಪೂರ್ವ ಶಿಕ್ಷಣದಲ್ಲಿ ನಮಗೆ ಶಾಲಾ ಪೂರ್ವ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಇಲಾಖೆ ಥರ ಕೆಲಸಗಳನ್ನು ಕೈ ಬಿಡಬೇಕು, BLO ಕೆಲಸಗಳನ್ನು ಕೈ ಬಿಡಬೇಕು.
ಕಳ್ಸೆ ನೋಡು. ಹ್ಞೂ,
ICDS ಯೋಜನೆಯನ್ನು ಏನು ಮೇಲ್ದರ್ಜೆಗೆ ಏರಿಸಬೇಕು.
ಕಳ್ಸೆ ನೋಡು.
ಅಂಗನವಾಡಿಗಳಲ್ಲಿ LKG UKGಗಳನ್ನು ಮಾಡಬೇಕು.
ಸರಿ.
ಅಂಗನವಾಡಿಗಳಲ್ಲಿ ಸಮವಸ್ತ್ರಗಳನ್ನು ಕೊಡಬೇಕು, ಪಠ್ಯಪುಸ್ತಕಗಳನ್ನು ಕೊಡಬೇಕು. ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡೋದಕ್ಕೆ ಸರ್ಕಾರ ಏನು ಬೇಕೋ ಅದಕ್ಕೆಲ್ಲವೂ ಅನುವು ಮಾಡಿಕೊಡ್ಬೇಕು. ಸ್ವಂತ ಕಟ್ಟಡ ಇಲ್ಲದೆ ಇರೋರಿಗೆ ಸ್ವಂತ ಕಟ್ಟಡ ಕೊಡಬೇಕು. ಖಾಸಗಿ ಕಟ್ಟಡಗಳ, ಬಾಡಿಗೆ ಕಟ್ಟಡಗಳಲ್ಲೇ ನಡೀತಾ ಇರೋ ಅಂಗನವಾಡಿಗಳ ಅಸ್ತವ್ಯಸ್ತಗಳನ್ನು ತಕ್ಷಣದಲ್ಲಿ ಸುಧಾರಿಸ್ಬೇಕು. ಈ ಬಡ ಮಕ್ಕಳು ನಮ್ಮ ಅಂಗನವಾಡಿಗೆ ಬರೋರೆಲ್ಲ ಬಡವ್ರ ಮಕ್ಕಳೇ, ಎಲ್ಲ ಯಾರು ಶ್ರೀಮಂತರ ಮಕ್ಕಳು ಬರಲ್ಲ. ಹಂಗಾಗಿ ಬಡವ್ರಿಗೋಸ್ಕರ ಆಹಾರ ಆರೋಗ್ಯ ಅಂತ ಹೇಳ್ಬಿಟ್ಟು ಇವರು ನಮಗೆ ಏನು ಆಹಾರ ಆರೋಗ್ಯದ ಅಡಿಯಲ್ಲಿ ಕಾನೂನು ರೀತಿಯಿಂದ ನಮ್ಮನ್ನ ಅಂಗನವಾಡಿಗಳನ್ನ ಮೇಲ್ದರ್ಜೆಗೆ ಏರಿಸ್ಬಿಟ್ಟು ಶಿಕ್ಷಣ, ಆಹಾರ, ಆರೋಗ್ಯಕ್ಕೆ ಬೇಕಾಗಿರುವಂಥ ಎಲ್ಲ ಸವಲತ್ತುಗಳನ್ನು ಈ ಕೂಡಲೇ ಒದಗಿಸ್ಕೊಡ್ಬೇಕು ಅಂತೇಳಿ ನಾನು MP ಕಚೇರಿ ಮುಂದೆ ಸಂಸದರಿಗೆ ಒತ್ತಾಯ ಮಾಡ್ತೀನಿ. ನಮ್ಮ ಸಂಘಟನೆ ಒತ್ತಾಯ ಮಾಡ್ತಿದೆ. ಇವತ್ತು ನಮ್ಮ ಸಂಘಟನೆ CITU 30 ಜಿಲ್ಲೆಯಲ್ಲೂ MP ಕಚೇರಿ ಮುಂದೆ ಧರಣಿ ಇದೆ. ಹಂಗಾಗಿ ನಾವು ಹೊನ್ನಾಳಿ ತಾಲೂಕು ದಾವಣಗೆರೆ ಜಿಲ್ಲೆಯಲ್ಲಿ MP ಕಚೇರಿ ಮುಂದೆ ಧರಣಿ ನಡೆಸ್ಬಿಟ್ಟು ಇವರಿಗೆ ಮನವಿ ಪತ್ರವನ್ನು ಕೊಟ್ಟು ಕೇಂದ್ರದಿಂದ ಏನು ಕಟ್ಟಾಗಿರೋ ಅನುದಾನವನ್ನು ಮತ್ತೆ ನಮಗೆ ವಾಪಸ್ಸು ಬಿಡುಗಡೆ ಈ ತಕ್ಷಣದಲ್ಲೇ ಮಾಡಬೇಕು ಅಂತೇಳಿ ಅವರಲ್ಲಿ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ. ಪ್ರತಿ ವರ್ಷನೂ ಮನವಿ ಕೊಡ್ತಾನೆ ಬಂದಿದ್ದೀವಿ, ಇದುವರೆಗೆ ಜಾರಿಗೊಳಿಸಿಲ್ಲ. ಈ ತಕ್ಷಣ ಜಾರಿಗೊಳಿಸ್ಬೇಕಂತೇಳಿ ಇವರಲ್ಲಿ ನಾವು ಒತ್ತಾಯ ಮಾಡ್ತೀವಿ.